ಇರ್ಲಿ ಇರ್ಲಿ, ಎಲ್ಲಿ ಐತೋ ಏನೋ ನನ್ನ ಚಂದಾಳದ ಗೊಂಬೆ ಬರ ಒಂದು ಬರ್ಲಿ ಬರ್ಲಿ. ಬಂತ ಬಂತ ಬಂತ, ಮೂರು ವರ್ಷದಿಂದ ಸಿಕ್ಕೈತಿ ಈಗ.
ಹಾಕೊಂಡಿನಿ ಲಂಗ ದವಣಿ ಆದಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡಿನಿ ಲಂಗ ದವಣಿ ಆದಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ.
ನೀ ಹಿಂಗ ನೋಡಬೇಡ ನನ್ನ, ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಏ ಅರ್ಚನಾ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಹುಡುಗ ನೀ ಹಗರಿಲ್ಲ, ಈ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ್ಸ ಗೆದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ.
ಆನೆ ಮಾಡಿ
ಹೇಳ್ತೀನಿ ಕೇಳ್ತಿ, ಆನೆ ಮಾಡಿ ಹೇಳ್ತೀನಿ ಕೇಳ್ತಿ, ನಿನ್ನ ಜಾಳಿ ಸುಮಾರು.
ಒಬ್ಬರು ಕೂಡ ಇರೋ ಚಂದಂಗ ಇಲ್ಲಂದ್ರ ಹಂಗೋ ನಿಂದಿರ್ತೀರಿ ನಡು ಬೀದ್ಯಾಗ.
ಹೌದಾ?
ಒಬ್ಬರು ಕೂಡ ಇರೋ ಚಂದಂಗ ಇಲ್ಲಂದ್ರ ಹಂಗೋ ನಿಂದಿರ್ತೀರಿ ನಡು ಬೀದ್ಯಾಗ.
ಪ್ಯಾಟ್ ಹತ್ತಲ್ಲ, ಚಪ್ಪಲ್ ತಗೋ. ಅವನವನು ಮುಟ್ಟಿದ್ರೆ ಎಂಟ್ ನಂಬರ್ ಮುಟ್ಬೇಕು ನೋಡ, ಹಂಗ ಎಟ್ಟು.
ಯವ್ವ, ಇನ್ನ ನಿನ್ನಾರ ಇನ್ನ ಅಲ್ರಿ, ಆದ ವರ್ಷ ನಾ ಏನ್ ನಾಟಕ ಹಾಕಿದ್ನಲ್ಲ ಹುರುಪಾಗಿದ್ದಿಲ್ಲ.
ನೀ ಕೈಯಾರ ಬಿಡು.
ಯಾಕಂದ್ರ ಒಂದೇ ವರ್ಷ ಕರ್ಸಿನಿ, ಹೊಳ್ಳಿ ನನ್ನ ಕೈಯಾಗ ನನ್ನ ಗಿಣಿ ಸಿಕ್ಕೈತದ, ತಿಂಡಿಲೇ ಬಸೋಕಿ ಇವತ್ತದನ್ನ ಹುರುಕ್ ಹುರುಕ್ ಬಿಟ್ಟ ಹೋಗದ.
ಲೇ ಬಿಡ್ಲೇಪ್ಪ, ನೀ ಮತ್ ನಿನ್ ಮಾಜಿ ಡೌಣಿಂದ ಕುಂತಿತ್ತಂದ್ರ ಮತ್ ನೀನು ಬ್ರೇಕಪ್ ಮಾಡ್ಕೊಂಡು ಹೊಯ್ಕೊಂತ ಹೋಗ್ಬಾರ್ದು.
ಇವ ಅಣ್ಣೊಬ್ಬ ಲೈಟ್ ಹಾಕ್ಬಿಟ್ರನ ಯಾರೇ ಹಿಂದಾರ ಕಾಣವಲ್ರ ನನಗ.
ಯಾರು ಇಲ್ಲನ? ನಾ
ಆ ಈಗ ನನ್ನ ಲೈನಿಗೆ ಬಂದ್ ನೋಡ ಅಣ್ಣ ಅಂದ್ರೆ ಎಲ್ಲ ಕರೆಕ್ಟ್ ಕಾಣ್ತಾರ. Okay done.
ಅವ ಅಣ್ಣ ಅಲ್ಲ, ಅವ ಅಜ್ಜವ, ತಕಳೆ ಅಜ್ಜವ.
ಎಲ್ಲ ಎಲ್ಲ
ತಲ್ಯಾಗ ಮೂರ್ ಕೂದಲಿಲ್ಲ ನೋಡಲ್ಲ, ಕೈ ಮಾಡಕತ್ತ ನೀನು ಅಂತೇನಿ.
ಯಾರ ಇವ
ಇಲ್ಲಲ್ಲ, ಅಲ್ಲೇ ಅಕ್ಕನ ಮುಂದ್ ಕುಂತ ನೋಡ ಅಜ್ಜ.
ಕಾಣವಲ್ಲ ಬಿಡ ನನಗ.
ಅಲ್ಲನ ನಿನ್ ಕೈ ಮಾಡ ಹಾರ್ಸಾಡಕತ್ತಾನ,
ಇಲ್ಲ ನಂದು ಎಲ್ಲ ಗದ್ ಗದ್ ನಡ್ಕತ್ತೈತಲ್ಲ, ಅದಕ್ಕೆ ಕಣ್ ಕಾಣವಲ್ಲ.
ಕರ್ಕೊಂಡ್ ಹಿಡ್ಕೊಂಡ್ ನಿಂದಿರ್ತಾನ.
ಇಲ್ಲಿ ನೀನಾದಿಯಲ್ಲ ಸುಮ್ನೆ ಅವ ಯಾಕ
ಮತ್ತ ಅವ ಅಂದನಲ್ಲ ನಾ ಅದಿನ ಅಂತ ಹೇಳಿ.
ಅಲ್ರಿ? ಎಂಟು ಸಾವಿರ ಕೊಟ್ಟು ಸುಮ್ನೆ ಅನೈಕನ್ನ.
ಹ್ಮ್, ಎಂಟ್ ಸಾವಿರ ಕೊಟ್ರೆ ಬೆಳತನಕ. ಹಾ, ಬೆಳತನಕ ಎಂಟ್ ಸಾವಿರ. ಏ ನೀ ಏನಪ್ಪ ಗಜ ಗಜ ಅಂತಂದು.
ಅಲ್ಲ, ಅಲ್ಲ, ಬೆಳಗರಿಗೆ ನಮ್ದು ಏನಿದ್ರು ಕಸಮಾನ ಡೈರೆಕ್ಟ್.
ಹಿಂಗಂದ್ರ ಒಂದು ಮುಗುದ್ರಂಗಿಲ್ಲ ಅವು.
ಯಾರು ನಾನು?
ಅಲ್ಲೇ ಸರ್ಕಸ್ ಅಲ್ಲಿ ಗಾಡಿಯಿಂದಾನೆ ನಿಂದು.
ನಮ್ಮ ಹುಡ್ರು ಎಲ್ಲಿ ಸಿಕ್ಕಿಲ್ಲ, ಅವರು ಎಲ್ಲಿ ಕಾಣೋರು?
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ, ಚಾಂದನಿ ಚಳಿಗೆ ಚಾಂದನಿ ಚಾಂದನಿ ಚಳಿಗೆ ಚಾಂದನಿ.
ಹೌದಾ?
ಕಡಿಮೆ ಆತ ಕೊರೋನಾ, ಓಪನ್ ಅಂತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ.
ಕೈನೂರ ಜಾತಿಗೆ ಬಾರ ಗೆಳತಿನ ಕರಕೊಂಡ, ಹಿಂದಿಂದ ಬರತೀನಿ ನಡೆಯೇ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಲಿ ಮಾಡಿಟ್ಟಿದೊಂದ ಸಂಗ ಹುಟ್ಟುಕೊಂಡ, ನಿನ್ನ ಮಂದ್ಯಾಗ ಹೆಣ್ಣು ಕನುವಂಗ ಹೂವ ಬಿಟ್ಟುಕೊಂಡ, ನಿನ್ನ ಮೆತ್ತನ ಕೈಲೆ ಬಿರಿ ಬಿರಿ ಮಿಂಚ ಮದರಂಗಿ ಹತ್ತಿಕೊಂಡ.
ಅವಾಜ್ ಆಡ್ಸಕತ್ತ ನೀ ಏನು ಶೇಂಗ ಹೆರೇಕ ಬಂದಿ ಏನು?
ಅಂದ್ರೆ ನೀ ಸೂಡು ಕಟ್ಟಿ ಒಯ್ತೀಯ ನಾವು?
ಹೌದು, ಬದಾಮಿ ಬಸ್ ಸ್ಟ್ಯಾಂಡ್ನ್ಯಾಗ ಮಾರಾಕ್ ಕುಂದ್ರಬೇಕಂತ ಮಾಡೇನಿ.
ಹಂಗಾರ ಕರೆಕ್ಟ್ ಆಗತ್ ನೋಡ್.
ನೀ
ನಾಳೆ ಬಂದ್ ಬಿಡು, ಕಬ್ಬಿನ ಹೊಲ್ದಾಗ ಒಂದೊಂದ್ ಶೇಂಗಾ ಬೆಳ್ದಾವ, ಕಿತ್ಕೊಂಡು ಹೋಗ್ಬಿಡಿ.
ನಾಳೆ ನಾಲ್ಕ್ ನಾಳೆಗ್ ನಾಟಕದ ಮಾಲಕರು ನನ್ನ ಹೆಸರ್ಲ ಹೊಯ್ಕೊಂತ ಹೋಗ್ಬೇಕಲ್ಲ ಅವ್ರು.
ಯಾವ್ರ ಯಾಕೆ ಹೊಯ್ಕೊಂತಾರ?
ಮತ್ತೆ ನಿನ್ನ ಸೂಡ್ ಕಟ್ಟಕ್ ಬಂದ್ರ ಅವ್ರದಲ್ಲಿ ಯಾರು ಕಟ್ಟೋರು?
ಎಲ್ಲಿ ಆ ಅಲ್ಲಿ ಮತ್ತೆ ಯಾರು ಬೇರೆ ಕಳ್ಸಕ್ ಬರ್ತಿ?
ಸಿಂದಗಿಲ್ಲ.
ಯಾಕೆ ವಿಚಾರ ಮಾಡ್ತಿದ್ದೆ?
ಇನ್ನೊಂದ್ ನಾಲ್ಕು ನೀ ಜಡಸಲ್ಲ.
ಯಾರು?
ಬಾದಾಮಿ ನನ್ನೋರ ನಂಬಲಿಲ್ಲ ಗೆಳೆಯಾರ, ಬಾದಾಮಿ ನನ್ನೋರ ನಂಬಲಿಲ್ಲ ಗೆಳೆಯಾರ, ನಾ ಬಳ ಹಚ್ಚಿಕೊಂಡಾವ ವಾದನಲ್ಲ ಬಲು ದೂರ, ನಾ ಬಳ ಹಚ್ಚಿಕೊಂಡಾವ ವಾದನಲ್ಲ ಬಲು ದೂರ. ಆರಿಸುದಿಲ್ ಮೇ ಪ್ಯಾರ ಖಾಹೆ, ಆರಿಸುದಿಲ್ ಮೇ ಪ್ಯಾರ ಖಾಹೆ, ನಾ ಬಾಳ ಹಚ್ಚಿಕೊಂಡಾವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾವ ವಾದನಲ್ಲ ಬಲು ದೂರ.
ಬಾರಂಗಡಿ ಓನರ ಕುಡುಕರ ಮನೆ ದೇವ್ರ, ಬಾರಂಗಡಿ ಓನರ ಕುಡುಕರ ಮನೆ ದೇವ್ರ, ಗೆಳತಿ ನೀನು ಹೋದ ಮ್ಯಾಲೆ ಬಾಕಿ ನನ್ನ ಮನೆ ದೇವ್ರ, ಗೆಳತಿ ನೀನು ಹೋದ ಮ್ಯಾಲೆ ಬಾಕಿ ನನ್ನ ಮನೆ ದೇವ್ರ.
ಬಿಟ್ಟೈತಿ ಬಳಕೆಟ್ಟ ತಂಡಿ ಹವ, ನೆನ್ಸಾಕ ಆಗ್ತೈತಿ ಮಾವನ ಜೀವ, ಅಡ್ವಾನ್ಸ್ ಕೊಟ್ಟಾನ ಮಲಕ ಮಾವ, ಬಿಟ್ಟಾರ ತರತಾನ ಕೊಡ್ಲಾವ ಹೊಸ ಟ್ರ್ಯಾಕ್ಟರ. ಕೊನ ಹಚ್ಚಿ ಹೇಳಣ್ಣ ಡ್ರೈವರ, ಹೋಗೋಣ ನಾವೆಲ್ಲರ ದೂರ. ಕೊನ ಹಚ್ಚಿ ಹೇಳಣ್ಣ ಡ್ರೈವರ, ಹೋಗೋಣ ನಾವೆಲ್ಲರ ದೂರ.
ಹುಡುಗಿ ನಿನ್ನ ಪರಕರದಾಗ ಏನು ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನು ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ, ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪಣಕರದಾಗ ಏನು ಚಂದ ದೇವರ, ಹುಡುಗಿ ನಿನ್ನ ಪಣಕರದಾಗ ಏನು ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ, ಪೂಜಾರಿ ನಾನಾಗುವೆ.
ಆ? ಬದಾಮ್ ಬದಾಮ್ ಕಚ್ಚ ಕಚ್ಚ ಬದಾಮ್ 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 ಕಚ್ಚ ಕಚ್ಚ ಬದಾಮ್ ಅಮಗತಿ ಗುಮ ಗುಮ ಕಚ್ಚ ಬದಾಮ್ ಕಚ್ಚ ಬದಾಮ್ ಕಚ್ಚ ಬದಾಮ್. ನಾ ಬಾಡುವ ನುಡಿಯೇ ಕನ್ನಡ ನುಡಿ,
ಕನ್ನಡ ನುಡಿ
ದುರ್ಗಪ್ಪನ ಗುಡಿ, ಹನುಮಪ್ಪನ ಗುಡಿ, ಕಸ ಹಾಕೊಂಡಡಿ ಮನೆ ಕಡೆ ನಡಿ.
ಗುರವನ ಗುಡಿ.
ಆಹಾ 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 ಓಹೋ ಓಹೋ ಓಹೋ. ಓಯಪ್ಪ, ಯಾರು ಅಂದಿಟ್ಟಿ ನೀನು? ನಮ್ಮ ಸ್ವಲ್ಪ ಅವಸರ ಐತಿ, ದಾರಿ ಬಿಡ್ತೀರೇನು?
ಅಲ್ಲ, ಇಂಥ ಫಿಗರ್ ಸಿಕ್ಕೈತೆ ಅಂದ ಮ್ಯಾಗ ದಾರಿ ಬಿಡಕ ಮನಸ್ಸು ಬರಲ್ಲ.
ಅಯ್ಯೋ, ಏನು ಬ್ಯಾತನಕ್ಕೆ ಇದೇ ಆಗತ್ತೆ ಅವನು. ಹ್ಮ್
ಬರ್ರಿ ಬಾಯಿಯವ್ರ, ನಿಮ್ಮ ಅಂತವ್ರು ಬರ್ತೀನಿ ಅಂತಾನ ನನ್ನ ಮಕ್ಕಳಿಂದ ದಾರಿ ಬಿಟ್ಟು ನಾ ಮುಂದೆ ನಿಂತು ಬಿಟ್ಟಿನಿ.
ಯಪ್ಪ, ನೀ ಏನ್ ಕೌಸ್ನಾಗಿಟ್ಟು ಬಡಿ ಅಂದ್ರೆ ಏನ್ ಪಬ್ಲಿಕ್ನಾಗ ಹೊಡ್ಯಾಕತ್ತಿಲ್ಲ? ಏನಿದೆ ನಿನ್ನ ಬಾಯಿ ಐತ ಬಚ್ಚಲ್ ಮೋರ್ ಐತದ?
ಇದು ಹಿಂದೆ ಮುಕ್ಕಳಿ, ನಾ ಇಲ್ಲಿ ಮುಂದೆ ಬಂದು ನಿಂತೀನಿ, ದಾರಿ ಬಿಟ್ಟು ಬಿಟ್ಟಿನಿ.
ಇಲ್ಲ, ನಿನ್ನ ಶ್ರೀಲಂಕನ ಗುಡ್ಡದು ಎಷ್ಟು ಚಂದ ಹೇಳಕತ್ತ ನೋಡೋಣ ಅದನ್ನ.
ಹ ಏ ಪಾಪನೇಸಿ ಕೊಟ್ಟದ
ಅತಿ ಅತಿ ವಿಸ್ತಾರವಾಗಿ ಹೇಳ್ಬಾರ್ದು ದೋಸ್ತ.
ಬಾಳ ಮನುಷ್ಯ ನೋವಾಗತ್ತೈತಿ.
ಹೆಣ್ಮಕ್ಳಿಗೆ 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 ಮತ್ತೆ ನಾಚಿಕೆ ಬರ್ತೈತಿ, ಎಟ್ಟರ ಮೂರು ಬಿಟ್ಟು ನಿಂತನವ ಅಂತೇಳಿ.
ಏ ಇವು ಎಲ್ಲ ಅದಾವಲ್ಲ ಆಚೆ ಕಡೆ ಹಿಂದೆ.
ಯಪ್ಪ, ನಮಗ ಗಂಡಸರ ಮುಂದೆ ಹಾವು ಹೋಗೋ ಅಭ್ಯಾಸ ಇಲ್ಲ, ಏನಿದ್ರು ಮುಂದೆ ಮುಂದೆ ಹೋಗೋ ಅಭ್ಯಾಸ ಐತಿ.
ಬಾ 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 ನೋಡತಾ, ಈ ತಂಡಿ ದಿನಕ್ಕೆ ನೀನು ಮುಂದೆ ಅಡ್ಡಾಡಿದ ಅಂದ್ರೆ ಮೂರು ತಿಂಗಳದಾಗ ನಿನ್ನ ಮುಂದೆ ಬರೋದಂತ್ರ ಗ್ಯಾರಂಟಿ.
ತಾಯಿ ಅದ ಈ ಜನ್ ಅಲ್ಲ, ಮುಂದೇನೋ ಬರ್ತೈತಿ. ಇರುದ ಆರು ಗಂಟೆ ಮಟ್ಟ ಇರ್ತೀನಿ ನಾನು. ಆಟ ಬಂದ ಬರ್ತೈತಿ ಅಂತ.
ಆರು ಗಂಟೆಗೆ ಮುಂದೆ ಬರ್ಸಾರ.
ಇವ್ರು ನೋಡಿ ಎಷ್ಟ್ ತಿಂಡಿಯರ್ ಅದಾರ.
ಅಲ್ರಿ ಬಾಯ್, ಅಲ್ರಿ ಬಾಯಿಯವ್ರ, ಅಂದಂಗ ಇಬ್ಬರು ಸರ್ಕಲ್ ಒಂದ ಅಂದಂಗ ಆತ.
ಹಾ, ಹೇಳ್ರಿ ಹೇಳ್ರಿ. ಹಾ
ನನಗೂ ನಿಮ್ಮಂತ ಹೆಂಗಸೂರಿಂದ ಅಡ್ಡಾಡ ಅಭ್ಯಾಸ ಇಲ್ಲ, ಏನಿದ್ರು ಮುಂದ ಆಸೆ ಅಡ್ಡಾಡ ಅಭ್ಯಾಸ.
ಹ್ಮ್
ಅಂದಂಗ ನೀ ಇಷ್ಟು ಕಡಿಕೆಲ್ಲ ಮಾತಾಡ್ತಿಯಲ್ಲ, ನೀ ಯಾವ ಸುಬೇದಾರನ ಮಗಳ ಅಂತೀನ?
ನಾನ ಹಂಗಂದ್ರ ನಿನ್ ಕಡೆ ಪೆನ್ ಇದ್ರ ಒಂದ್ ಪೇಪರ್ ಇದ್ರ ಬರ್ಕೊಂಬಿಡಿ, ಹೇಳೇ ಬಿಡ್ತೀನಿ. ಹುಬ್ಬಳ್ಳಿಯಾಗ ಹುಲಿ ಎನಿಸಿಕೊಂಡು, ಬೆಂಗಳೂರದಾಗ ದೊರೆ ಎನಿಸಿಕೊಂಡು, ಮಂಗಳೂರೊಳಗ ನರಿ ಎನಿಸಿಕೊಂಡು, ಸುರಪುರದಾಗ ಸಾಹುಕಾರ ಎನಿಸಿಕೊಂಡು, ಈಗ ಈ ಊರಾಗ ವೀರೇಗೌಡನ ಕೈಯಾಗ ಪುಂಡನಾಗಿ ಮೆರೆತಿರುವ ಶ್ರೀ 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 ಸೀತಾಪತಿಯವರ ಮಗಳ ರತ್ನ ನನ್ನ ಹೆಸರು. ಹೇ ಹೇ ಒರಿಜಿನಲ್ ಇಲ್ಲಿ ಕೇಳ, ಅಲ್ಲೇ ಟುಬ್ಲಿ ಕೇಳ್ತೀವಿ. ರತ್ನ ನನ್ನ ಹೆಸರು.
Very very beautiful name Ratna.
So looking, so beautiful, just looking like a wow.
ನೀನೇನು ಶ್ರೀರತ್ನಾನು ಇಲ್ಲ ಪುರುಷ ರತ್ನಾನು ಇಲ್ಲ ದುಂಬಿ ಬಯಸಿದ ಫ್ಲವರ್ ರತ್ನಾನು?
ಹ್ಮ್ ಅಷ್ಟು ಚಂದ ಹೇಳದ ನಂಗೆ.
ಯಾಕದು ರತ್ನ ಅನ್ನೋ ಹೆಸರು ಯಾವ್ದಕ್ ಹಚ್ಚಿದ್ರ ಚಂದನ ಅಂದಂಗ ನಿನ್ನ ಹೆಸರು ಏನನ್ನ
ನನ್ನ ಹೆಸರು ಕೇಳ್ತೀಯ ಚಿನ್ನ? ನನ್ನ ಹೆಸರು
ಹೇಳಪ್ಪ ಹರಕ ಚನ್ನ.
ಹುರ್ಕಡ್ಲಿ ಅಂತಾರ, ಹಸೆಕಾರ ಅಂತಾರ, ಒಣಕಾರ ಅಂತಾರ, ಮೂರ್ ಸುಳ್ಳಿ ಈರ ಅಂತಾರ.
ಆ ಕಾಂತಾರ ಕಂತಾವತಿ
ಆ ಮತ್ತ ಇನ್ನೂ ನಾನಾ ನಮೂನಿ ಕರಿತಾರ್ರಿ. ಬಡ್ಡಿ ಈರ ಅಂತ ಕರಿತಾರ, ಹಾ ಡೋನಿ ಈರ ಅಂತಾರ, ಎಲ್ಲ ಅಂತಾರ ನನಗ.
ಬಡ್ಡಿರ ಬಡ್ಡಿ ತಿಂತಿಂದ ಹೆಂಗಾಗಿ ನೀ?
ನೋಡ್ರಿ, ನನ್ನ ಹೆಸರು ಕೇಳ್ಬೇಕಂದ್ರ ಈ ಸತ್ಯ ಹೇಳ್ತೀನಿ ನೋಡ್ರಿ.
ಹಾ ರೀ,
ಯಾರು ನೀವು?
ಕೇಳ್ತೀರನ ನೀವು ನನ್ನ ಹೆಸರು?
ಇನ್ನೊಂದ್ ನಾಲ್ಕು ತಾಸು ಬಿಟ್ಟು ಹೇಳಿದ್ರೆ ಚಿಂತೆ ಇಲ್ಲೇ ಕುಂದಿರ್ತೀನಿ ನಾ.
ಇಲ್ಲ, ನನಗ್ ಸಿಕ್ಕಿದ್ದ ಈಗ ಅವಕಾಶ ಬಹಳ ತತ್ತ ಅಲ್ಲಿ ನಿಂತ್ ನಿಂತ್ ಸಾಕಾಗ್ಯದ.
ಅವ ಒಟ್ಟು ಬೆಳ್ತನಕ ಆರು ಗಂಟೆ ಬಿಡಂಗಿಲ್ಲ ಮಗ.
ಎದಕ್ಕೆ ಹಿಂಗಾಗಿದೆ?
ಒಟ್ ಸಿಕ್ಕೈತಿ ಸಿಕ್ಕೈತಿ ಅಂದ್ರೆ ಬಡ್ಕೊಂಡು ಹೋಗವ ಅವತ್ತ.
ಚಿನ್ನ ಹೇಳ್ತೀನಿ ಕೇಳಿಲ್ಲ.
ಹೇಳಪ್ಪ.
ಕರುಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವ ರಾಮನೂ ನಾನಲ್ಲ, ಸೀತೆಯ ಕೈ ಹಿಡಿದು ವನವಾಸಕ್ಕೆ ಹೋದ ರಘುರಾಮನೂ ನಾನಲ್ಲ, ಮೈಸೂರಿನಲ್ಲಿ ಮೆರೆದಾಡಿ ವರುಣದಲ್ಲಿ ಕಾದಾಡಿ ಬಾದಾಮಿ ಅನೇಕ ರಂಗದಲ್ಲಿ ಜಯಗಳಿಸಿದ ಕಲಿಯುಗದ ರಾಮ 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 ಎಂದು ಕರೆಯುತ್ತಾರೆ.
ವಾ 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 ವಾ, ಕ್ಯಾ ಬಾತ್ ಐ. ಅಯ್ಯಯ್ಯೋ ನನ್ನ ಚೀಲಾಮ ಚಂದ್ರ. ಅಲ್ಲಲ್ಲೋ ಅಲ್ಲ, ನಮ್ಮ ಅಪ್ಪನ ಮೀರ್ಸಂಗದಿ ಅನ್ನಂಗಾತು.
ನಿಮ್ಮ ಅಪ್ಪನ್ ಯಾಕ ನಿನ್ನ ಮೀರಿಸ್ತೀನಿ, ಅದಕ್ಕೇನಾರ ನೀ ಸಾಥ್ ಕೊಟ್ಟಿ ಅಂದ್ರ ಈ ರಾಮ ರತ್ನ ಒಂದಾಗಿ ನಮ್ಮ ನಮ್ಮ ಮನಿ ಕಡೆ ಎರಡು ಅಂತಸ್ತಿನ ಬಿಲ್ಡಿಂಗ್ ಐತಲ್ಲ, ರಾತ್ರಿ ಹನ್ನೊಂದು ಗಂಟೆಗೆ ಏರಿ ಬಿಡುನು ಅಂತ.
ಆ ಕೊಡ್ತೀನಲ್ಲ. ಯಾಕ ಹಗಲಿ ಆದ್ರ ಹೇರಂಗಿಲ್ಲ ನಾವು?
ಹಗಲಿ ಏರಿ ಏನ್ ಮಾಡ್ತೀವಿ, ಉಪಯೋಗ ಹತ್ತಲ್ಲ ಅದು, ರಾತ್ರಿನ ಏರ್ಬೇಕು ಅದಕ್ಕ.
ಹೌದು, ರಾತ್ರಿ ಒಬ್ಬೊಬ್ರು ಒಂದೊಂದೊಂದ್ ತರ ಏರ್ತಿರ್ತಾವ ಅವು.
ಹೌದು
ಯಾಕೋ ದೋಸ್ತ ತನ್ನ ಹಿಡಿತಾನ ಹಗರ್ ಕಚ್ಚ. ಬಾ ಬಾ ಗುದ್ದಿ ನಿನ್ನ ಎಂಟ್ ಸಾವಿರ ಮುಟ್ಸೋ ಇವ ಮಗ ಬಂದ್ ತಿಕ್ ತಿಕ್ಕಿ
ಅಲ್ರಿ, ಎಂಟು ಸಾವಿರ ಕೊಟ್ಟಿ ನೀವು ಒಂದ್ ಸ್ವಲ್ಪ ಹಿಂಗ ತಿಕ್ಕದ್ ಬೇಡನ್ರಿ
ಕೆಡಿ ಬಾಯ ಮೊಣಕಾಲ ತುರುಕ್ತೀನಿ. ಆಟ ತೆಗಿಬೇಡಿ ಅಪ್ಪ.
ಅಲ್ಲ ಅಲ್ಲ ಅಲ್ಲ, ಮೊಣಕೈ ಯಾಕಿಡ್ತೀನಿ, ನೀನ ಇಳದು ಬಿಡಲ್ಲ, ಕೆಮ್ಮಿದ ಹೊರಗೆ ಬರ್ರಿ ಐತಿ.
ಎಂತ ತೆರೆ ಬಾಯ ಐತ್ ನೋಡಿದು ಆ ಅಂತ ಇಂಥದ್ರಾಗ ನಾನು ವಲ್ಯಪ್ಪ ಯಪ್ಪ ಬರೀ ಹಿಮಾಲ ತುಂಬಿಕೊಂಡೈತ ಅದ್ರಾಗ.
ಹ ಏ ಅದು ಹಿಮಾಲ ಅಂದ್ರೆ ಏನ, ನಮ್ಮ ಹುಡುಗರು ಎನರ್ಜಿ ಎನರ್ಜಿ ಡ್ರಿಂಕ್ ಇದ್ದಂಗ ಅದ, ಕಣ ಕಣದಲ್ಲೇ ಕೇಸರಿ, ಅದು ಇಲ್ಲ ಅಂದ್ರೆ ಜೀವನನ ಇಲ್ಲ ಅಂದ.
ಅವನವನು ಆಮ್ಲೆಟ್ ಒಗಿಬಾರ್ದ ಒಗದೆ ಅಂದ್ರ ಹೌದು, ನಾ ಆಗಲಾಗ ಏನು ಕಣ ಕಣದ ಕಸ್ತೂರಿ ಅಂದೇನು? ನಾನು ಕಣ ಕಣದಲ್ಲಿ ಕೇಸರ್ ಅಂದೇನು.
ಮತ್ತ ಅದನ್ನ ನಾನು ಅದನ್ನ ಅಂತಿದ್ದೆ.
ಏ ಯಾಕ್ಲೆ ಸಣ್ಣಗ ಚಾಟಿಗೆ ಬರಕ ತಣ್ಣಿಗಿಂದ ಹತ್ತಕತ್ತೇನು?
ಯಾಕಂತ ಕೇಳ್ತಿಯಲ್ಲ ನನ್ನ ಮೈಸೂರು ಪಾಕ, ನನ್ನ ಮಾತು ಯಾವತ್ತಿದ್ರು ರೋಕ್ ಬಾಯ್ ಠೋಕ.
ಹಾ ಹೌದು, ಬಡ್ಡಿ ವ್ಯವಹಾರ ಅಲ್ಲ ಅದಕ್ಕ.
ಈ ಸದ್ಯ ಈ ಕ್ಲಾಸ್ ಈ ಸದ್ಯ ನೀ ಹತ್ತು ಬಾ ನನ್ನ ಪ್ರೇಮ ಲೋಕ,
ಅಲ್ಲಲ್ಲೇ
ಆಮೇಲೆ ನಿನಗ ನನಗಾಗುತ್ತಾ ನಿನ್ನ ಮ್ಯಾಗ
ಅಲ್ಲಲ್ಲೇ ನೀ ಏನು ಸಣ್ಣಗ ನನ್ ಲವ್ ಮಾಡಕತ್ತೇನೋ ಭೂಪ?
ಲವ್ ಬಿಟ್ಟೇನನ್ರಿ. ಇಂಥ ಫಿಗರ್ ನನ್ನ ಕೈ ಸಿಕ್ಕೈತೆ, ಲವ್ ಮಾಡಬೇಕ್ರಿ ನಾನು.
ಹ್ಮ್
ಹ
ಮುಗೀತಾ?
ಈಗ ನೀನು ಗಟ್ಟಿ ನಿರ್ಧಾರ ಮಾಡಿ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕೈ ಹಿಡಿದಿ ಅಂದ್ರ ನಿನ್ನ ಕೊರಳಿಗೆ ಬಂಗಾರ ದಾಗಿನ ಹಾಕಿ
ಹ
ಇವನಿ
ನಿನ್ನ ಮೂಗಿಗೆ ಮೂಗುಬಟ್ಟಿಟ್ಟು ಎಲ್ಲಾರು ಗಲ್ಲ ಕಿಸ್ ಕೊಡ್ತಾರ, ನಾನು ನಿಂಗೆ ತುಟಿ ಕಿಸ್ ಕೊಡ್ತೀನಿ.
ನಮ್ಮ ಅಪ್ಪಂದು ತೂತು ಬಿದ್ದ ಛತ್ರನ ತುರುಕ್ತೀನಿ.
ಎಲ್ಲೈತಿ ತುರಿಕರ್ ತುರ್ಕ್ ನಾನ ಎಲ್ಲದಕ್ಕೂ ರೆಡಿ ಆಗೇ ನಿಂತು ಬಿಟ್ಟಿನಿ.
ಐತ್ ಒಳಗ
ಮಗ ಮಿಕ್ಕಿದ್ದ ಮೂರು ಬಿಟ್ಟವಂದ್ರ ನಾನ.
ಅವ ಮಿಕ್ಕೆ ಮಿಕ್ಕೆ ನಿಂತನವ. ಅದ ಊರು ಬಿಟ್ಟ ಊರಿಗೆ ದೊಡ್ಡರಂದ್ರ ಇಂಥ ಪಿಂಡ್ರವೇ ಇರ್ಬೇಕ ಅವ್ರು.
ಎಲ್ಲಾರು ಬೆವ್ರು ಹೊಡಿತಾರ, ನಾ ಬೆವ್ರು ಹೊಡೆಯವಲ್ಲ, ಬೆವ್ರು ಒಗಸೆ ಹೋಗವ ನಾನು.
ಹೌದಪ್ಪ, ನೀನು ನಿನ್ನ ಶೆಕೆ ಆಗುಲ್ಲ ಅಂತ ಹೇಳು.
ಹಾ ಹಾ ಅಲ್ಲ, ಒಂದನೇ ವರ್ಷ ನೋಡಿ ನನ್ನ ಪವರ್ ನೀ ಏನ್ ಅನ್ನೋದು.
ಅಯ್ಯಯ್ಯೋ ನಿನ್ನ ಪವರ್, ಲೈಟಿನ ಕಂಬನ್ ಟವರ್ ಪವರ್ ಅಂತ.
ನಮ್ಮ ಟವರ್ ಇದ್ದಲ್ಲೇ ನಿನ್ ಜೀವನ ನಡಿತೈತಿ, ನಮ್ಮ ಟವರ್ ಇರಲಿಲ್ಲ ನಿಂದ ಏನ್ ಜೀವನ ನಡಿತೈತಿ? ಈ ಭೂಮಿಗಾರ ಬರ್ತಿದ್ದೆ ನಮ್ಮ ಟವರ್ ಇರ್ಲಿಕ್ಕಂದ್ರ ನೀನು.
ಹಾ ಹೌದು, ನಿಮ್ಮ ಟವರ್ ಟವರ್ ಎಲ್ಲೆಲ್ಲಿ ಸಿಗಿಸಿ ಬಂದಿರ ನೋಡ್ರಿ. ಅವ ಏನ್ ಹೆಗ್ರೈಸ್ ಕೊಡಿಸ್ತೀನಿ ಅಂದಿರ್ಬೇಕು ಇವ್ರೆ. ಹೇ ಅವ ಅವ ಹೆಗ್ರೈಸ್ ಕೊಡಿಸಿದ್ರ ನಾ ನಿಮ್ಗ
ಏ ಯಾಕಡೆ ಏ ತಡಿ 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 ತಡಿ
ಎದಕ್ ಸಾಯ್ತಿ ತಡೆ.
ತಡಿಯ, ಅವ್ರಿಗೆ ಯಾಕೆ ಅಗ್ರೆಸ್ ಕೊಡ್ಲಿ?
ಹ
ಅವರು ಪ್ರೀತಿಲಿದ್ದ ಇಲ್ಲದ್ರ ನನ್ನ ಅಂತಮ್ಮಗಳು, ನಮ್ಮ ಕಾಕಾಗಳು, ನಮ್ಮ ದೊಡ್ಡಪ್ಪಗಳು ಅವರು. ಅದಕ್ಕೆ ನನ್ನ ಬೆಂಬಲವಾಗಿ ನಿಂತಾರ ಅವರು.
ಹಂಗಂದ್ರ ಆ ಅಭಿಮಾನಕ್ಕೋಸ್ಕರ ಒಂದು ಹಾಡಾರ ಹಾಡಲ್ಲ ಅವ್ರಿಗೂ.
ಯಾವ್ದಾಡ್ಲಿ
ನಿನಗೆ ಯಾವ್ದು ಬರಲ್ಲ ಅಂತ ನನಗೆ ಗೊತ್ತೈತಿ.
ಯಾವ್ದು ಮತ್ತೆ ಇಷ್ಟತನ ಹಾಡಿಲ್ಲ.
ನಿನ್ನ ಬದ್ಲಿ ನಾನೇ ಹಾಡ್ತೇನೆ ಕೇಳು.
ನಿಜ ಹೇಳತೀನ ಗೆಳತಿ,
ಇಲ್ಲ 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 ಇಲ್ಲ, ಇನ್ನೂ ಮುಗುದಿಲ್ಲ, ಇನ್ನೂ ಐತಿ, ಇನ್ನೂ ಮುಗಿದ ಮ್ಯಾಗ ಹಾಡ್ಬೇಕು. ನಿನ್ನ ಅಭಿಮಾನ ಇಲ್ಲ, ಅಲ್ಲೇ ಐತದ. ನಿಮ್ಮಿಬ್ರು ಅಭಿಮಾನಕ್ಕೋಸ್ಕರ ನಾ ಹಾಡ್ತೀನಿ ಕೇಳು.
ಆ ಹಾಡು
ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಾನೆ ನಮ್ಮನೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವರು,
ದೇವ್ರು ದೇವ್ರು
ನಿಮ್ಮಿಂದಾನೆ ನಮ್ಮನೆ ಉಸಿರು.
ಬೀಳ್ಕೊಂಡಿರುವೆ ಹನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡವ್ರೆಲ್ಲವ್ರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇರು ದೇರು ದೇರು, ನಿಮ್ಮಿಂದಲೇ ನಮ್ಮದೆ ಹುಟ್ಟಿರು.
ವಾ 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 ರಾಮ, ಏನು ಮೋಡಿ ಮಾಡಿದಲ್ಲೋ. ಈ ನಿನ್ನ ಮಾತು ಕೇಳಿ ನನ್ನ ಬಂಗಾರ ಅಂತ ಬಾಡಿನ ಟಚ್ ಮಾಡಿ ನನ್ನ ಎಚ್ಚರ ಮಾಡಿಬಿಟ್ಟಿಲ್ಲ ರಾಮ. ಹಂಗಂದ್ರೆ ಇದ ಹುರುಪಿನಾಗ ಹೊಗೆ ಒಂಬತ್ತು
ಹೋಗಿ ಒಂದ
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ,
ಮಾಸ್ತರ. ಏಯ್ ಏಯ್ ಇಲ್ಲ ಬಾಲೆ, ಅಲ್ಲ ನಿಂದೇನು ಕಪ್ಪಿನಂಗೆ ನಂದು ಹಿಂಗ ಮಾಡ್ತೀಯಲ್ಲ,
ಚಳಿ ಐತಲ್ಲ, ಕೈ ಸರಿದೈತದ.
ಅವನ ಹಿಂಗ್ ಹಿಡಿಬೇಕು ಅದನ್ನ. ಇನ್ನೊಂದ್ ಸ್ವಲ್ಪ ಬಾಗಸ್, ಚಂದ ಬಾಗಸ್. ಹಾ ಈಗ ಬರೋಬ್ಬರಿ ಆತದ.
ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಬಡಿ ಕೌದ್ಗ.
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಗದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಗದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮನಸ್ಸ ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬೀಳ್ತೈತಿ, ಮರದಿ ಗಂಜಿ ಸರಿ ಹೋಗುತ್ತೈತಿ, ಮನಸ್ಸು ಕೊರಗಿ ಅಳುತ್ತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬೀಳ್ತೈತಿ, ಮರದಿ ಗಂಜಿ ಸರಿ ಹೋಗುತ್ತೈತಿ, ಮನಸ್ಸು ಕೊರಗಿ ಅಳುತ್ತೈತಿ. ಅಂಗೈನ ಬಂಧನದೊಳಗ ಬೆರಸಿ ಬಿಟ್ಟೆ ಸಂಗಾತಿ. ಲಲಲಾಲ ಲಲಲಾಲ ಲಲಲಾಲ. ಹೌದ ಪುಣ್ಯ.
ಬಂದ ಮಂಗೆ ಆಡ್ಸವ ಸೇಮ್ ಹಂಗ ಬರ್ತಾನ.
ಓಯ್ ಲೇ ಮುತ್ಯ, ಏನ ಗಜಮ ಮಾಡಕತ್ತೀನಿ ಇಲ್ಲಿ?
ಇಲ್ಲಿ ಮೌನ್ ಚಕ್ಕ ಆಡಕತ್ತೀನಿ.
ಕೂಚಿ ಬಿತ್ತಲ್ಲ ಅದ್ರಾಗ?
ಅಂದ್ರೆ ನಾವು ನಾವು ಗಜಮ ಮಾಡೋದಿವೆ ಯಾವಾಗ ನೋಡಕತ್ತಿದ್ದ ಕಂಟಿನ್ಯೂ.
ಏಸ್ ಯಾರು ಬಿತ್ತಿರ್ಬೇಕಲ್ಲ, ಬಂದ್ ಹೋಗಿ ನಡ್ಬರಕ್ಕೊಮ್ಮೆ.
ಆಗಲ್ಲ ಬಂದಿತ್ತಲ್ಲ ಬುರ್ಲಿ ಇದದು.
ಏ ನಿನ್ಗೆ ಹೇಳಿನಿ ಇಲ್ಲೆಲ್ಲ ಬ್ಯಾಡ ಗಜಮ ಮಾಡೋದಂತ ಹೇಳಿ.
ಒನ್ಸ್ ಮೋರ್ ಒನ್ಸ್ ಮೋರ್, ಇನ್ನೊಮ್ಮೆ ಇನ್ನೊಮ್ಮೆ ಹೋಗಿರ್ರಿ, ಹೋಗಿರಿ, ಇನ್ನೊಮ್ಮೆ ಹೋಗಿರಿ, ಹೋಗಿ.
ಅಲ್ಲಲ್ಲಿ ನಾವು ಹೋಗ್ಯಲ್ಲ.
ಏ ಅವ ತಿಂಡಿ ಬೇಕಂತ ಕೇಳಕತ್ತಂದ್ರ ಹೋಗಿ ಇನ್ನೊಂದು ಬದನಾರ ಹಾಕಿ
ನಮ್ ಅಲ್ಲಿ ನಮ್ಮ ಹುಡುಗಿ ಜೊತೆ ನಿಂದೇನ್ಲಿ ಕೆಲಸ?
ಏ ಬರ್ರಿ ಮೆಂಬರ್ ಸಾಹೇಬ್ರ, ನಮಗೂ ಇದ ಊರುಪ್ನಾಗ ಊಟ ಆಶೀರ್ವಾದ ಮಾಡಿಬಿಡು ಬರ್ರಿ.
ಹ ಆಶೀರ್ವಾದ?
ಆಶೀರ್ವಾದ ತೋರ.
ಏ ಆಶೀರ್ವಾದ ಅಲ್ಲಿ ಮಗನ.
ಸರಿ, ನನ್ನ ನೆಟ್ವರ್ಕ್ ಜಗ್ಗಂಗಿಲ್ಲ.
ಏ ನಿಂದು ಹೆಚ್ಚಿಂದಲ್ಲ, ಇಲ್ಲಿ ಮಾವನ್ ಇಟ್ಕೊಂಡು ಅವಂದ ಏನ್ ಹಿಂಗ್ ನಮಸ್ಕಾರ ಮಾಡೋದು?
ನಿಂದು ತಗೊಲ್ಲೇನ?
ಆ ಮೇನ ನಾನು
ಸತ್ತಿಗಿತ್ತರ್ಲೆ ಬಡ್ದಾಡಿ ಅಂತೀನಿ.
ಅಲ್ಲ ಆಶೀರ್ವಾದ ಅಂತಂದ್ರೆ ನೋಡಿ ನಮ್ಗೆ ಸಂಕಟ ಬಿದ್ದೈತಿ ಇಲ್ಲಿ.
ಮತ್ತೆ ಹೆಂಗ್ ಬರ್ಬೇಕು, ಹಿಂಗ್ ಬರ್ಬೇಕು?
ಅಲ್ಲಲೇ ಲೇ ಏ ರವಿ ಲೇ, ನಾನು ಆಕಿ ಇಬ್ರು ಡ್ಯಾನ್ಸ್ ಮಾಡಕತ್ತಾರ, ನಿನಗೆ ಯಾಕೆ ಮಗನ ಹೊಟ್ಟೆ ಉರಿ?
ಅಲ್ಲ ಅವನ ಜೊತೆ ನಿಂದೇನು ಕೆಲಸ? ಹಾ ಲೇ ಬೇಕಾದ್ರೆ ಕೇಳಿಲ್ಲ, ಎಲ್ಲದ ನಮ್ಮ ನಮ್ಮ ಈ ಧೋನಿ ಈಸಪ್ಪನ್ನ?
ಮಕ್ಕೊಂಡ ನಾವ.
ಇದು ಯಾರ್ದಪ್ಪ ಕಪಾಟ? ಹೌದಾ? ಚಾ ಕುಡ್ಸೆ ನೋಡವ.
ಇಲ್ಲ ಇಲ್ಲ, ಒಂದ್ ಆಮ್ಲೆಟ್ ಫ್ರೀ ನಿನಗ.
ಹಾ ಹಾ
ಹಂಗಂದ್ರ ಅಯ್ಯ ಬ್ಯಾಡ, ಒಂದ್ ಕೋಳಿನ
ಲೇಪ ನಮ್ದಲ್ಲಿ ಕಪಾಟ.
ಏ ಈ ಕಪಾಟ್ನ್ಯಾಗ ನಾನು ಕುಂತ ಅಲ್ಲೇ ಮೂರು ವರ್ಷ ಆತ್ಲೆ ಇದ್ರಕ.
ಕಡ್ಸ್ಬೇಕಂತ ಮಾಡಿ
ಈ ಹೋದ ವರ್ಷ ಹುರುಪಿ ಈ ವರ್ಷ ಹುರುಪಿಲೆ ತರ್ಸಿನ ಅದನ್ನ.
ಸಿಕ್ಕ ಜಿಗಿತನ ಬರ್ಲಿ.
ಬಾ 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 ಬಾ, ಹೌದಾ ರತ್ನ? ಏನಿದು ಮೋಸ?
ಹೇ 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 ಹೇ.
ಉಪೇಂದ್ರ ಬಂದಿಲ್ಲ,
ಅಲ್ಲ ಸಾಯಿ ಕುಮಾರ್ ಲೇ ನಿಮ್ಮವನು.
ಗೊತ್ತೈತಿಲ್ಲ ಅಂತ ಟೆಸ್ಟ್ ಮಾಡಿದೆ.
ಅಯ್ಯಯ್ಯ, ದಿನ ಇದ್ರಾಗ ಬಿದ್ದು ಉಳ್ಳಾಡ್ತೀನಿ, ನನಗೆ ಗೊತ್ತಾಗುಲ್ಲ.
ಅಲ್ಲ, ಆದ್ರೂ ಒಮ್ಮೆ ಟೆಸ್ಟ್ ಮಾಡಿದೆ,
ನಿಮ್ಮಂತ ಟೆಸ್ಟ್ ಮಾಡ್ಸಕ್ ಬಂದ್ರ ಅವ್ನ್ ಟೆಸ್ಟ್ ಟು ತುರುಕಿ ವಾಪಸ್ ಕಳಿಸ್ತೀನ.
ಮತ್ತ ಅದನ್ನ ಚುಚ್ಚು ಹವಾ ಹಾಕ್ತೀವಿ ನೋಡಮ್ಮ.
ನೀನು ನೀ ಹವಾ ಆಗ್ತೀಯ? ನೀನ ಟೈರ್ ಪಂಚರ್ ಆಗಿದ್ದು ಇದ್ದಂಗ ಅದಿದಿ, ನೀ ಹವಾ ಆಗ್ತೀಯ ಅಂತ. ಏಯ್, ಇದು ಮೋಸ ಅಲ್ಲ, ನೀನ್ ಯಾಕೆ ಆಗ್ತಿ ರೋಷ?
ನೋಡಿಲ್ಲಿ ಪವರ್.
ಇದು ಹಂಗ ಪ್ರೀತಿ, ಇದು ಲೋಕದ ನಡಿತೈತಿ ರೀತಿ.
ಇದನ್ನ ಕೇಳಿದ್ರೆ ನನಗ ಆಗೈತಿ ಪಜೀತಿ.
ಆಮೇಲೆ ಮಾಮ ಮಾಡಿಸ್ತಾನ.
ಅವನ ಹತ್ರ ಏನೈತಿ?
ಹಾ,
ಯಾಕ್ ಯಾಕ್ ಯಾಕಲೇ ಮೆಂಬರ ಸತ್ತು ಕೋಳಿ ಸಾಂಬಾರ?
ಹೈ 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 ಹೈ,
ಅಲ್ಲೇ ಮೆಂಬರ್ ಇದೆ ನಾನು.
ನೀ ಮೆಂಬರ್ ಇದ್ರ ನಾ ಕಾಂಟ್ರಾಕ್ಟರ್ ಅದಿನ್ಲೇ.
ನೀವೇನಿದ್ರು ಇಲ್ಲ, ಕೆಲಸ ಇಲ್ಲ ಬರ್ರಿ. ಲೇ ಹಿಂದಕ್ಕೆ ಸರಿ ಲೇ,
ಏ ಅವ ಹಿಂದಕ್ ಹೋಲಿ, ನೀ ಬೇಕಾರ ಆ ಇಬ್ರು ಕೂಡಿ ಒಂದ ಮೈಕ್ನಾಗ ಕಟ್ಟಿನ ಅಂದ್ರ ಕಟ್ಟೆ ಮಗನ ಬೆಳಗಾರ ಮಟ್ಟ ಹಿಂದಕ್ಕೆ ಸರಿಯಾಗಲ್ಲ ನಾನು.
ನೀ ಬರೇ ಎರಡ್ ಸಾವಿರದ ಇಪ್ಪತ್ತರಾಗ ಹೋಕ್ಕಿ ನೀನು.
ಏ ಅದೇ ಸಿಗಬಾರ್ದ, ನನ್ನ ಕೈ ಸಿಕ್ಕಿ ಅಂದ್ರೆ ಹುರುಕಿ ಎದ್ದ ಹೋಗುತ್ತದ ಇವತ್ತು.
ಹೌದಲ್ಲ, ನಿನ್ನ ಕೈ ಮುಗ್ ನಿಂತವಣ.
ಯಾಕ ನಿನ್ಗೊಟ್ಟು ಬೇಕನ್ ಕಿತ್ಕೊಳ್ಳೇನೆ?
ಬೇಡ, ನನ್ನ ನೆಟ್ಟಾಗ ಸಾಕು. ಏ ಏ ಏ ಇಬ್ರು ಹಿಂಗೆಲ್ಲ ಜಗಳ ಆಡ್ತೀರಿ, ನಾವೆಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದಂಗ, ಒಟ್ಟ ಕಿರ್ಚಾಡಬಾರ್ದು.
ಲೇ ಬಂದ ಬಳೆ ನಿಂದೆ ತಿಂಡಿ, ನಂದು ಬ್ಲ್ಯಾಕ್ ಬೆಲ್ಟ್ ಐತಿ.
ಓ ಅಣ್ಣ, ಓ ಅಣ್ಣ, ನೀ ಎದರ್ ಬೇಡ, ಅವಂಗ ಅವಾಗ ಅವಾಗ ಕುದುರೆ ಜಟ ಬರ್ತೈತಿ.
ಏ ಇದ್ಯಾ ಹಿಂಗ್ಯಾಕ್ ಮಾಡಿದ್ದೆ? ನಾ ಏನೋ ಒಮ್ಮಕ್ಳೆ ಪೀಡ್ಸ್ ಗಿಡ್ಸ್ ಬಂತಂತ ಮಾಡಿದೆ.
ಏ ಲೇ ರಾಮ, ಪೀಡ್ಸಲದು ನ್ಯೂ ಸ್ಟೈಲ್ ಅದು.
ಕಬ್ಬನ ಕೊಡ್ಸಿ.
ಯಾವ
ಹಾ
ಏ ಕೋಡಿ ಬಿಡಿಸಿ ಅನ್ನೋದು ಬಿಟ್ಟು ಕೆಬ್ಬನಾರ ಕೊಡ್ಬೇಕ, ಶಾಟನ್ ನಿಂತ ಬಿಟ್ಟ ನಾವ. ನಾ ಎಲ್ಲ ಪೀಡ್ಸ್ ಬಂದೈತಿ. ಏ ಉಳ್ಳಾಗಡ್ಡಿ ತೊಂಬರ್ರಿ ಪಟಕನಾಗ, ಯಾರು ಒಂದು ಉಳ್ಳಾಗಡ್ಡಿ ಕೊಡ್ರಿ.
ಏ ಒಳಗೆ ಕರೆಕ್ಟ್ ಇಷ್ಟೇ ಅದ.
ಏ ಉಳ್ಳಾಗಡ್ಡಿ ಕೊಡಬೇಡ, ಅದು ಮಕ್ಕಳು ಬೀಜ ಐತಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನನ್ನ ಗೆಳತಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಹೊಡಿ ಕೌದ್ಗ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನನ್ನ ಹುಡುಗಿ, ನಿಂತಾಳ ನನ್ನ ಹುಡುಗಿ, ಕಾಲದ ಮುಗುತಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾದಾಮಿಯನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ನೀನ. ಆ ಬಾದಾಮಿಯನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ನೀನ. ಮುತ್ತಿನೊಳಗ ಮೆತ್ತಾಗ ಮಾಡಿದಿ, ಮುತ್ತಿನೊಳಗ ಮೆತ್ತಾಗ ಮಾಡಿದಿ, ಕರೆ ಹೇಳ ನೀನ ಹಿಡಿದು ಕರೆದಿಲ್ಲ ಬೆನ್ನ. ಬಾಗಲಕೋಟೆ
बाबाजी का डुल्लू.
ಇದೆ ಪಾಪ ರಸಿಕ ಧೂಳೆ.
पाप नसी का नहीं रहे तो ये क्या भाई है?
ಫಾತಿಮಾ.
साइज में साइज साइज में पकड़ नहीं कर रहे.
ಇಲ್ಲ, ಇದು ಪಾಪ ಪವರ್.
ಫ್ರೀ ಸೈಜ್ ಇದು. ಏ ನೋಡ್ರಿ ನೋಡ್ರಿ ಅಲ್ಲಿ ನಮ್ಮ ಅಪ್ಪನ ದಂಡ ಈ ಕಡೆನ ಬರಕತೈತಿ. ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಹಾ, ನಡ್ರಿ ನಡ್ರಿ ನಡ್ರಿ.
ಬರ್ರಿ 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 ಬರ್ರಿ.